Ramesh ಜಾರಕಿಹೊಳಿಗೆ ಮತ್ತೊಮ್ಮೆ ಮುಖಭಂಗ ಆಗಿದೆ. ಸವದಿ ತೆಕ್ಕೆಗೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಲಿದಿದೆ. ರಮೇಶ್ ಜಾರಕಿಹೊಳಿಗೆ ಮತ್ತೊಮ್ಮೆ ಮುಖಭಂಗ ಆಗಿದೆ. ಸವದಿ ತೆಕ್ಕೆಗೆ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಲಿದಿದೆ. ಜಾರಕಿಹೊಳಿ ವಿರುದ್ಧ ಗೆದ್ದು ಬೀಗಿದ ಸವದಿ ಬಣ. ರಮೇಶ್ ಜಾರಕಿಹೊಳಿ ಬೆಂಬಲಿಗರಿಗೆ ಹೀನಾಯ ಸೋಲಾಗಿದೆ. ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ಕೂಡ ಸವದಿ ಬೆಂಬಲಿಗರು ಗೆದ್ದಿದ್ದಾರೆ. ಕಾರ್ಖಾನೆ ಮುಂದೆ ಸವದಿ ಬೆಂಬಲಿಗರು ಸಂಭ್ರಮಾಚರಣೆ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ಕೇಸ್ ಹಿನ್ನೆಲೆ ಫಲಿತಾಂಶ ಪ್ರಕಟಿಸಿಲ್ಲ. ಅಧಿಕೃತವಾಗಿ ಫಲಿತಾಂಶ ಪ್ರಕಟಿಸಲಿರುವ ಕೋರ್ಟ್. ಸವದಿ ಬೆಂಬಲಿಗರಿಂದ ಗೆಲುವಿನ ಸಂಭ್ರಮಾಚರಣೆಯನ್ನ ಮಾಡಲಾಗಿದೆ. ಜಾರಕಿಹೊಳಿ ಅವರ ವಿರುದ್ಧ ಮತ್ತೊಮ್ಮೆ ಗೆದ್ದು ಬೀಗಿದ ಸವದಿ ಬಣ ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ಕೂಡ ಗೆದ್ದು ಬೀಗಿದೆ. ಮತ್ತೊಂದು ಕಡೆ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಅಂತ. ಕಾರ್ಖಾನೆಯ ಮುಂದೆ ಸವದಿ ಬೆಂಬಲಿಗರು ಈ ಒಂದು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ಕೇಸ್ ಇದೆ, ಅದರ ಹಿನ್ನೆಲೆ ಸದ್ಯಕ್ಕೆ ಫಲಿತಾಂಶ ಪ್ರಕಟ ಆಗಿಲ್ಲ. ಅಧಿಕೃತವಾಗಿ ಫಲಿತಾಂಶವನ್ನ ಕೋರ್ಟ್ ಕೂಡ ಪ್ರಕಟ ಮಾಡುತ್ತೆ. ಸವದಿ ಬೆಂಬಲಿಗರು ಗೆಲುವಿನ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಒಂದು ಕಡೆ ಪಟಾಕಿಯನ್ನ ಸಿಡಿಸಿ ಆ ಸಂಭ್ರಮಾಚರಣೆಯನ್ನು ಕೂಡ ಸವದಿಯ ಬೆಂಬಲಿಗರು ಮಾಡಿರುವಂಥದ್ದು. ಮತ್ತೊಮ್ಮೆ ರಮೇಶ್ ಜಾರಕಿಹೊಳಿ ಅವರಿಗೆ ಈಗ ಮುಖಭಂಗ ಆಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಲ್ಲಿ ಆ, ಕೆಲವೊಂದಿಷ್ಟು ಸಂಭ್ರಮಾಚರಣೆಯನ್ನ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಕೆಲವೊಂದಿಷ್ಟು ಅಹಿತಕರ ಘಟನೆಗಳು ಕೂಡ ನಡೆದಿತ್ತು. ಆ ಒಂದು ವೇಳೆಯಲ್ಲಿ ಪೊಲೀಸರು ಆ ಒಂದು ಸಂದರ್ಭವನ್ನ ನಿಭಾಯಿಸುವ ಕೆಲಸವನ್ನ ಮಾಡಿದ್ರು, ಪರಿಸ್ಥಿತಿಯನ್ನ ಹತೋಟಿಗೆ ತರುವ ಕೆಲಸವನ್ನು ಕೂಡ ಮಾಡಿದ್ರು. ಈಗ ಇಲ್ಲೂ ಕೂಡ ಒಂದು ಸತೀಶ್ ಅಥವಾ ರಮೇಶ್ ಜಾರಕಿಹೊಳಿ ಅವರಿಗೆ ಈಗ ಭಾರಿ ಮುಖಭಂಗ ಆಗಿದೆ. ಮತ್ತೊಮ್ಮೆ ಸವದಿಯವರು ಗೆದ್ದು ಬೀಗಿದ್ದಾರೆ. ಸವದಿಯ ಬೆಂಬಲಿಗರು ಗೆದ್ದು ಬೀಗಿ ಸಂಭ್ರಮಾಚರಣೆಯನ್ನು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಹೈಕೋರ್ಟ್ನಲ್ಲಿ ಕೇಸ್ ಇದೆ, ಹಾಗಾಗಿ ಫಲಿತಾಂಶವನ್ನ ಸದ್ಯಕ್ಕೆ ತಡೆ ಹಿಡಿಯಲಾಗಿದೆ. ಹೈಕೋರ್ಟೇ ಆ ಒಂದು ಫಲಿತಾಂಶವನ್ನ ಪ್ರಕಟ ಕೂಡ ಮಾಡುತ್ತೆ. ಸದ್ಯಕ್ಕಂತೂ ಗೆಲುವಿನ ಸಂಭ್ರಮಾಚರಣೆಯನ್ನ ಸವದಿ ಬೆಂಬಲಿಗರು ಮಾಡ್ತಾ ಇದ್ದಾರೆ. ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ಕೂಡ ಸವದಿ ಬೆಂಬಲಿಗರು ಗೆದ್ದು ಬೀಗಿದ್ದಾರೆ.